ಕಾಡಿನ ಮಧ್ಯಭಾಗದಲ್ಲಿ ಸುಂದರವಾದ ಬೇರೂರಿದ ಒಂದು ಹಳೆಯ ಅಶ್ವತ್ಥ ಮರ ಇತ್ತು. ಆ ಮರದ ಎತ್ತರದ ಕೊಂಬೆಯಲ್ಲಿ myna ಹಕ್ಕಿ ಅವಳ ಗಂಡ ಶ್ಯಾಮ್ ಹಕ್ಕಿ ಮತ್ತೆ ಎರಡು ಪುಟ್ಟ ಮರಿಗಳ ಜೊತೆ ಆ ಮರದಲ್ಲಿ ಗೂಡಿನಲ್ಲಿ ವಾಸಿಸ್ತಾ ಇದ್ರು. ಕಾಡಿನ ಎಲ್ಲ ಹಕ್ಕಿಗಳು ಮತ್ತೆ ಪ್ರಾಣಿಗಳು ಸಂತೋಷದಿಂದ ಒಂದರೊಂದಿಗೆ ಸಹಜವಾಗಿ ಬದುಕ್ತಾ ಇದ್ವು. ಆದರೆ ಕಾಡಿನ ಆಳದಲ್ಲಿ ಒಂದು ಜಿಂಕೆ ತನ್ನ ಕಾಲು ಮುರಿದು ನೋವಿನಲ್ಲಿ ಬಳಲ್ತಾ ಇತ್ತು. ಅದು ಎಲ್ಲರಿಗೂ ತಾನೊಂದು ಸಮಸ್ಯೆಯಲ್ಲಿ ಸಿಲುಕಿ ಹಾಕಿಕೊಂಡಿದ್ದೇನೆ ಎಂದು ಹೇಳಲು ಆಗದಷ್ಟು ದುರ್ಬಲವಾಗಿತ್ತು. ಒಮ್ಮೆ myna ಹಕ್ಕಿ ಆ ಜಿಂಕೆಯನ್ನ ನೋಡ್ತಾಳೆ. ಅದು ದುರ್ಬಲವಾಗ್ತಾ ಹೋಗ್ತಾ ಇತ್ತು. myna ಹಕ್ಕಿ ತಕ್ಷಣ ಗಾಳಿಯಲ್ಲಿ ಹಾರಿಕೊಂಡು ಹತ್ತಿರದ ಪ್ರಾಣಿಗಳಿಗೆ ಸುದ್ದಿಯನ್ನ ತಿಳಿಸ್ತಾಳೆ. ನಮಗೆ ಜಿಂಕೆಗೆ ಸಹಾಯವನ್ನ ಮಾಡಬೇಕು ಅಂತ ಕಾಗೆ, ಗಿಳಿ, ಪಾರಿವಾಳನು ಸೇರಿಕೊಳ್ತವೆ. ಅವರು ಹುಲ್ಲು, ನೀರು ಮತ್ತೆ ಕೆಲವು ಔಷಧೀಯ ಎಲೆಗಳನ್ನ ಕೊಂಡೊಯ್ತಾರೆ. ನಾವು ಹೊಣೆಗಾರಿಕೆಯಿಂದ ನಡೆದುಕೊಂಡ್ರೆ ಯಾರಿಗೂ ತೊಂದರೆ ಆಗುವುದಿಲ್ಲ ಎಂಬ ಪಾಠವನ್ನ ಈ ಕಥೆಯಿಂದ ಕಲಿತೇವೆ. ನಾವು ನಮ್ಮದೆಂದು ಮಾತ್ರ ಯೋಚಿಸದೆ ಇತರರ ಪ್ರಜ್ಞೆಯಲ್ಲೂ ಹೊಣೆ ಹೊತ್ತರೆ ಕಾಡು ಇನ್ನೂ ಸುಂದರವಾಗುತ್ತದೆ. ಇನ್ನು ಕೆಲವು ದಿನಗಳ ಬಳಿಕ ಜಿಂಕೆ ಸಂಪೂರ್ಣವಾಗಿ ಚೇತರಿಸಿಕೊಳ್ತದೆ. ಅದು myna ಹಕ್ಕಿ ಮತ್ತು ಇತರ ಹಕ್ಕಿಗಳಿಗೆ ನಿಮ್ಮ ಪ್ರೀತಿಯ ಸಹಾಯವಿಲ್ಲದೆ ನಾನು ಬದುಕಿರ್ತಾ ಇರಲಿಲ್ಲ ಎಂಬ ಕೃತಜ್ಞತೆಯನ್ನ ವ್ಯಕ್ತಪಡಿಸುತ್ತೆ. ಆ ದಿನ ಕಾಡಿನ ಎಲ್ಲ ಹಕ್ಕಿಗಳು ಮತ್ತೆ ಪ್ರಾಣಿಗಳು ಮತ್ತಷ್ಟು ಒಗ್ಗಟ್ಟಾಗಿ ಪರಸ್ಪರ ಹೊಣೆಗಾರಿಕೆಯ ಜ್ಞಾನವನ್ನ ಮೆರಿತಾರೆ.